ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಮ್ಮ ದೇಶದಲ್ಲಿ ನ್ಯಾಯ ಅನ್ನೋದು ಸಿಗಲ್ವಾ? ಪಾಪ ಮಾಡಿದವರಿಗೆ ಶಿಕ್ಷೆ ಆಗಲ್ವಾ? ಒಂದು ಕೇಸ್ ಮುಗಿಯೋಕೆ ಎಷ್ಟು ವರ್ಷ ಬೇಕು? ಜನರ ಹೆಸರಲ್ಲಿ ಕಳ್ಳ ರಾಜಕಾರಣಿಗಳು ತಿಂದು ತೇಗ್ತಾ ಇದ್ರೆ, ಈ ದೇಶದವರೇ ಅಲ್ಲದವರು ಭಾರತದಲ್ಲಿ ಇದ್ರೆ ಅದಕ್ಕೆಲ್ಲ ಅಂತ್ಯ ಅನ್ನೋದೇ ಇಲ್ವಾ ಅಂತ ಬಹಳಷ್ಟು ಜನ ನಿಜ ಭಾರತೀಯರು ಕೇಳ್ತಾ ಇದ್ರು. ನಾವು ಯಾರದ್ದೋ ಹೆಸರಲ್ಲಿ 5 ರೂಪಾಯಿ ಕೊಟ್ಟು ಅದರ ಬದಲಾಗಿ 2000 ಕಿತ್ಕೊಂಡ್ರೆ ಹೇಗಿರುತ್ತೆ? ಒಂದು ಸಲ ಸುಮ್ಮನೆ ಯೋಚನೆಯನ್ನ ಮಾಡಿ. ಅದೇ ತರ ಈಗ congress ಪಕ್ಷದ ಇಟಲಿಯ ಮಾತೆ, congress ಪಕ್ಷದ ನಾಯಕರು ಕಾಲನ್ನೇ ಹಿಡಿದುಕೊಳ್ತಾ ಇದ್ದ congress ಮಹಾತಾಯಿ sonia gandhi ಮತ್ತು rahul gandhi ಅವರ ಒಟ್ಟು 700 ಕೋಟಿ ಆಸ್ತಿಯನ್ನ ಇಡಿ ಜಪ್ತಿ ಮಾಡ್ತಾ ಇದೆ. ಹಾಗಂತ ಇದನ್ನ ಮೋದಿ ಮಾಡಿಸ್ತಾ ಇದ್ದಾರೆ ಅಂತ ಮತ್ತೆ congress ಪ್ರೀತಿಸೋರು, ಗಾಂಧಿ ವಂಶವನ್ನೇ ದೇವರು ಅನ್ನೋರು ಕಮೆಂಟ್ಸ್ ಮಾಡಬೇಡಿ. ಪೂರ್ತಿ ವಿಡಿಯೋ ನೋಡಿ, ಆಮೇಲೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ಸ್ ಮಾಡಿ. ಯಾಕಂದ್ರೆ ಇಲ್ಲಿ ಪಕ್ಷ ಅನ್ನೋದನ್ನ ಮರೆತು ಗಂಭೀರವಾಗಿ ಚಿಂತನೆಯನ್ನ ಮಾಡಬೇಕಾದ ವಿಚಾರ. ಹಾಗಾದ್ರೆ ಸೋನಿಯಾ ಮತ್ತು ಸೋನಿಯಾ ಸುಪುತ್ರ ಆಸ್ತಿ ಎಲ್ಲವನ್ನ ಇಡಿ ಜಪ್ತಿ ಮಾಡ್ತಾ ಇರೋದು ಯಾಕೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ವಿಷನರಿ ಹಬ್, ಹೊಸ ಜನರೇಷನ್ಗೆ ಬೇಕಾಗಿರೋದು ಜೀವನವನ್ನು ಬದಲಾಯಿಸೋದು. ನ್ಯೂ ಜನರೇಷನ್ ವಿಡಿಯೋ ಎಡಿಟಿಂಗ್ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸ್, ಅದು ನೀವು ಕುಳಿತ ಜಾಗದಲ್ಲೇ. ವಿಷನರಿ ಹಬ್ನ ಆನ್ಲೈನ್ ಕೋರ್ಸ್. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ನಲ್ಲಿರೋ ನಂಬರ್ಗೆ ಕರೆಯನ್ನ ಮಾಡಿ. ಜೀವನ ಬದಲಿಸೋ ಕ್ಷಣಗಳನ್ನ ಯಾಕೆ ಕಳ್ಕೋಬೇಕು? ಗೆಳೆಯರೆ, national Herald case ಇದು ಎಲ್ಲರಿಗೂ ಗೊತ್ತೇ ಇದೆ. ಈ ಹಿಂದೆ ನ್ಯಾಷನಲ್ ಹೆರಾಲ್ಡ್ ಅನ್ನೋ ನ್ಯೂಸ್ ಪೇಪರ್ನ ಅಸೋಸಿಯೇಟೆಡ್ ಜರ್ನಲ್ ಲಿಮಿಟೆಡ್ ಕಂಪನಿ ನಡೆಸ್ತಾ ಇತ್ತು. ಆಗ ಈ ಕಂಪನಿ congress ಪಕ್ಷದ ಜೊತೆ ಲಿಂಕನ್ನ ಇಟ್ಕೊಂಡಿತ್ತು. ಲಿಂಕ್ ಇಟ್ಕೊಂಡಿತ್ತು ಅನ್ನೋದಕ್ಕಿಂತ ಅದು congress ನ ಪತ್ರಿಕೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದರೆ ಬರ್ತಾ ಬರ್ತಾ ಈ ನ್ಯೂಸ್ ಪೇಪರ್ ತನ್ನ ಕೆಲಸವನ್ನ ಇದ್ದಕ್ಕಿದ್ದ ಹಾಗೆ ನಿಲ್ಲಿಸ್ತಾ ಹೋಯ್ತು. 1990ರ ಸಮಯದಲ್ಲಿ ನ್ಯಾಷನಲ್ ಹೆರಾಲ್ಡ್ ಅನ್ನೋದು ಒಂದು ದೊಡ್ಡ ನ್ಯೂಸ್ ಪೇಪರ್ ಅನ್ನಿಸಿಕೊಳ್ತಾ ಇತ್ತು. ಆ ಸಮಯದವರು ನಿಮ್ಮ ಮನೆಯಲ್ಲಿ ನಿಮ್ಮ ತಾತನೋ ಇಲ್ಲ ಅಂತಂದ್ರೆ ಅಪ್ಪಂದಿರೋ ಇದ್ರೆ ನೀವು ಕೇಳಿ, ಆಗ ಆ ಪತ್ರಿಕೆಯ ಬಗ್ಗೆ ನಿಮಗೆ ಒಂದಷ್ಟು ವಿಚಾರಗಳು ಸಿಗುತ್ತವೆ, ಕೇಳಬಹುದು. ಆದರೆ AJL company ಸಾವಿರಾರು ಕೋಟಿ ರೂಪಾಯಿ ಬೆಲೆ ಬಾಳುವ ಆಸ್ತಿಯನ್ನು ಹೊಂದಿತ್ತು. ಇಲ್ಲಿ congress ಅಧಿಕಾರದಲ್ಲಿದ್ದಾಗ ಇದೇ AJL ಕಂಪನಿಗೆ 90 ಕೋಟಿ ಲೋನ್ ಕೂಡ ಕೊಟ್ಟಿತ್ತು. ಆದರೆ ಆ ಸಾಲವನ್ನು ಮನ್ನಾ ಮಾಡ್ತಾರೆ. ಅಲ್ಲಿ ಕೊಟ್ಟಿದ್ದ ಹಣ ಕೂಡ ಸೇನೆಯಲ್ಲಿದ್ದವರಿಗೆ, ಅಂದ್ರೆ ಆರ್ಮಿ ಸೇವೆಯನ್ನ ಮಾಡಿದ್ದವರಿಗೆ ಕೊಡಬೇಕಾಗಿದ್ದ ಪಿಂಚಣಿ ಹಣ, ಅದನ್ನ congress ಅವರು ಇದು ನಮ್ಮದೇ ದುಡ್ಡು ಅನ್ನೋ ತರ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಗೆ ಕೊಟ್ಟಿದ್ರು. ಆದ್ರೆ ಯಾವಾಗ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಮುಚ್ಚಿ ಹೋಗುತ್ತೋ ಆಗ ಅದೆಷ್ಟೋ ಸೈನಿಕರಿಗೆ ಆ ಪಿಂಚಣಿ ಹಣ ಕೂಡ ಸರಿಯಾಗಿ ಸಿಗ್ಲೇ ಇಲ್ಲ. ಅದು ಸಿಗೋದಕ್ಕೂ ಒದ್ದಾಡೋ ಹಾಗೆ ಆಗಿತ್ತು. ಆದ್ರೆ 90 ಕೋಟಿ ಸಾಲವನ್ನ ಮನ್ನಾ ಮಾಡಿ AJL ಕಂಪನಿಗೆ ಸೇರಿದ್ದ ಆಸ್ತಿಯನ್ನ congress ಪಕ್ಷಕ್ಕೆ ಸೇರಿರೋ ಯಂಗ್ ಇಂಡಿಯನ್ ಕಂಪನಿ ತನ್ನ ಸ್ವಾಧೀನಕ್ಕೆ ಪಡೆದುಕೊಂಡಿತ್ತು. ಆದ್ರೆ ಇಲ್ಲಿ ಸರ್ಕಾರ ಈ ಆಸ್ತಿಯನ್ನ AJL ಕಂಪನಿಗೆ ಕೊಟ್ಟಿದ್ದು ನ್ಯೂಸ್ ಪೇಪರ್ ಪಬ್ಲಿಷ್ ಮಾಡೋಕೆ ಅಂತ.
ಆದರೆ ಸರ್ಕಾರ ವಶಕ್ಕೆ ತಗೊಂಡಿದ್ದು ಮಾತ್ರ ಸರ್ಕಾರಕ್ಕೆ ಅಲ್ಲ, ಬದಲಾಗಿ congress ಪಕ್ಷದ ಯಂಗ್ ಇಂಡಿಯನ್ ಅನ್ನೋ ಕಂಪನಿಗೆ. ಇಲ್ಲಿ AJL ಕಂಪನಿಗೆ ಸಾಲ ಕೊಟ್ಟಿದ್ದ ದುಡ್ಡು ದೇಶದ ಸೈನಿಕರಿಗೆ ಸೇರ್ಬೇಕಾಗಿದ್ದು, ಆಸ್ತಿ ಭಾರತಕ್ಕೆ ಸೇರ್ಬೇಕಾಗಿದ್ದು. ಆದ್ರೆ ಆ ಸಾಲವನ್ನ ಮನ್ನಾ ಮಾಡ್ತಾರೆ, ಅಲ್ಲಿಗೆ ಸೈನಿಕರಿಗೆ ಸೇರ್ಬೇಕಾಗಿದ್ದ ದುಡ್ಡು ಹೋಯ್ತು. ಇನ್ನು ಸರ್ಕಾರದ ಆಸ್ತಿಯನ್ನ congress ಪಕ್ಷದ ಯಂಗ್ ಇಂಡಿಯನ್ ಕಂಪನಿ ಸ್ವಾಧೀನಕ್ಕೆ ಪಡೆದುಕೊಳ್ಳುತ್ತೆ. ಒಟ್ಟಿನಲ್ಲಿ ಜನರನ್ನ ಚೆನ್ನಾಗಿ ಮಂಗ್ಯಗಳನ್ನ ಮಾಡಿದ್ರು. ಇಲ್ಲಿ ಇನ್ನೂ ಒಂದು ಕರ್ಮ ಅಂದ್ರೆ ಆ 2000 ಕೋಟಿ ಆಸ್ತಿಯನ್ನ ಯಂಗ್ ಇಂಡಿಯನ್ ಕಂಪನಿ ಕೇವಲ 50 ಲಕ್ಷಕ್ಕೆ ತಗೊಂಡಿತ್ತು. 2000 ಕೋಟಿ ಎಲ್ಲಿದೆ, 50 ಲಕ್ಷ ಎಲ್ಲಿದೆ, ಒಂದು ಸಲ ಯೋಚನೆಯನ್ನ ಮಾಡಿ. ಇದನ್ನೇ bjpಯ ಸುಬ್ರಹ್ಮಣ್ಯನ್ ಸ್ವಾಮಿ 2014ರಲ್ಲಿ ದೂರನ್ನ ಕೊಟ್ಟಿದ್ರು. 2021ರಲ್ಲಿ ತನಿಖೆಯನ್ನ ಶುರು ಮಾಡಿದ್ದ ED ಈಗ ಎಲ್ಲ ಆಸ್ತಿಯನ್ನ ಸ್ವಾಧೀನಪಡಿಸಿಕೊಳ್ಳೋಕೆ ದಿಟ್ಟ ಹೆಜ್ಜೆಯನ್ನ ಇಟ್ಟಿದೆ. ಗೆಳೆಯರೆ, ಇದೇ ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ rahul gandhi ಮತ್ತು sonia gandhi ಜಾಮೀನನ್ನ ಪಡ್ಕೊಂಡು ಹೊರಗಡೆ ಇದ್ದಾರೆ. ಈಗ ಕೇಸ್ ಏನಾದರೂ ಸಾಬೀತಾದ್ರೆ ಜೈಲಿಗೆ ಹೋಗಬೇಕಾದ ಪರಿಸ್ಥಿತಿ, ಅಮ್ಮ ಮತ್ತು ಮಗನಿಗೆ ಜೈಲಲ್ಲಿ ಮುದ್ದೆಯನ್ನ ಮುರಿಯೋ ಪರಿಸ್ಥಿತಿ, ಇಲ್ಲ ಅಂದ್ರೆ ಒಂದಷ್ಟು ರೊಟ್ಟಿಯನ್ನ ಮುರ್ಕೊಳ್ಳೋ ಪರಿಸ್ಥಿತಿ ಬಂದೇ ಬರುತ್ತೆ. ಇದಕ್ಕೆ ಒಂದಷ್ಟು ಜನರು ಸಿಹಿಯನ್ನ ಹಂಚಿ ಖುಷಿಯನ್ನ ಪಟ್ಕೋಬಹುದು. ಯಾಕಂದ್ರೆ ನಮ್ಮ ದೇಶದಲ್ಲಿ ಸತ್ಯಕ್ಕೆ ಸಾವಿಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾದ ಹಾಗೆ ಆಗತ್ತೆ. ಆದ್ರೆ ಇನ್ನೂ ಕೆಲವರು congress ಪಕ್ಷವನ್ನೇ ನಂಬಿದವರು, ಸೋನಿಯಾ ಗಾಂಧಿಯನ್ನ ಅಮ್ಮ ಅಂದುಕೊಂಡವರು, rahul gandhiಯನ್ನೇ ಅಣ್ತಮ್ಮ ಅಂದುಕೊಂಡವರು, ಅದೆಷ್ಟೋ ಮಂತ್ರಿಗಳು, ಇನ್ನೊಂದಷ್ಟು MLAಗಳು 60ರಿಂದ 70 ವರ್ಷ congress ಪಕ್ಷಕ್ಕೆ ನಿಯತ್ತಿನ ನಾಯಿಯ ಹಾಗೆ ದುಡಿದ್ರು. ಅದೇ ನಮ್ಮ mallikarjun kharge ಅವರ ರೀತಿ ಅವರಿಗೆ ಮರ್ಯಾದೆ ಕೊಡದೇ ಇದ್ರು ಗುಲಾಮರ ಹಾಗೆ ಇರೋರು ಇದ್ದಾರೆ. ಅವರಿಗೆ ಮೇಲೆ ಹೇಳ್ಕೊಳ್ಳೋಕೆ ಆಗದೇ ಇದ್ರು ಒಳಗೊಳಗೆ ಖುಷಿ ಆಗ್ತಾ ಇರುತ್ತೆ ಅನ್ನೋದು ನಮಗೂ ಗೊತ್ತಿದೆ. ಇನ್ನೊಂದಷ್ಟು ಜನರು ಈಗಲೂ ಅಯ್ಯೋ ಅಮ್ಮ ಮಗ ದೇವರ ಹಾಗೆ, ಅವರು ತಪ್ಪನ್ನ ಮಾಡಿಲ್ಲ, ಮಾಡೋದು ಇಲ್ಲ, ಸುಮ್ಮನೆ ಏನೇನೋ ಮಾಡ್ತಾ ಇದ್ದಾರೆ ಅಂತಾರೆ. ಅಂಥವರು ಸಿಹಿಯನ್ನ ತಿನ್ನೋಕೆಂತೂ ಆಗಲ್ಲ. ಹಾಗಾಗಿ ನೂರಾರು ರೂಪಾಯಿ ಕೊಟ್ಟು ಸ್ವೀಟ್ ತಿನ್ನೋದ್ರ ಬದಲು 40 ರೂಪಾಯಿ 30 ರೂಪಾಯಿ 1 kg ಹಸಿಮೆಣಸಿನಕಾಯಿ ಸಿಗುತ್ತೆ, ಅದನ್ನು ತಿಂದು ಬಿಡಿ, ಕಡಿಮೆ ಖರ್ಚಲ್ಲಿ ಮುಗಿದು ಹೋಗುತ್ತೆ. ಈಗ ಅದೇ ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ sonia gandhi ಮತ್ತು rahul gandhiಗೆ ಸೇರಿರೋ ಆಸ್ತಿಯನ್ನ ಸ್ವಾಧೀನಪಡಿಸಿಕೊಳ್ಳೋ ಪ್ರಕ್ರಿಯೆ ಶುರುವಾಗಿದೆ. ದೆಹಲಿ, ಮುಂಬೈ ಮತ್ತು ಲಕ್ನೋದಲ್ಲಿರೋ ಆಸ್ತಿಯನ್ನ ಜಪ್ತಿ ಮಾಡೋಕೆ ED ಮುಂದಾಗಿದೆ. ಇಲ್ಲಿ rahul gandhi ಮತ್ತು ಮಮ್ಮಿ sonia gandhi ಹೆಸರಲ್ಲಿ ಇರೋ 661 ಕೋಟಿ ಆಸ್ತಿಯನ್ನ ಸ್ವಾಧೀನಪಡಿಸಿಕೊಳ್ಳೋಕೆ ತಯಾರಿಯನ್ನ ನಡೆಸ್ತಾ ಇದೆ. ಇದು ಕೇವಲ ಸ್ಥಿರಾಸ್ತಿ ಮಾತ್ರ. ಜಾರಿ ನಿರ್ದೇಶನಾಲಯ ಸೋನಿಯಾ ಮತ್ತು rahul gandhi ಆಸ್ತಿಗಳನ್ನ ಮುಟ್ಟುಗೋಲು ಹಾಕಿಕೊಳ್ಳೋ ಪ್ರಕ್ರಿಯೆಯನ್ನ ಈಗಾಗಲೇ ಪ್ರಾರಂಭ ಮಾಡಿದೆ. 2013ರ ಹಣ ಅಕ್ರಮ ವರ್ಗಾವಣೆ ನಿಯಮ 5ರ ಅಡಿಯಲ್ಲಿ ಕ್ರಮಕ್ಕೆ ಮುಂದಾಗಿದೆ. PMLA act 2002 section 8ರ ಅಡಿಯಲ್ಲಿ ನ್ಯಾಯ ನಿರ್ಣಯ ಪ್ರಾಧಿಕಾರ ತಾತ್ಕಾಲಿಕ ಜಪ್ತಿಯನ್ನು ದೃಢಪಡಿಸಿತ್ತು.
ಇದರ ಮೇಲೆ ಕ್ರಮವನ್ನು ಕೈಗೊಳ್ತಾ ಇದ್ದಾರೆ. ಏಪ್ರಿಲ್ 11ನೇ ತಾರೀಕು ಅಸೋಸಿಯೇಟ್ ಜರ್ನಲ್ಸ್ ಲಿಮಿಟೆಡ್ನ ಆಸ್ತಿಗಳು ಇರೋ ದೆಹಲಿ, ಮುಂಬೈ ಮತ್ತು ಲಕ್ನೋದ ನೋಂದಣಿದಾರರಿಗೆ ಇಡಿ ಔಪಚಾರಿಕ ನೋಟಿಸ್ ಅನ್ನ ಕೊಟ್ಟಿತ್ತು. ಈಗ ಅದೇ ಆಸ್ತಿಗಳನ್ನ ಯಂಗ್ ಇಂಡಿಯನ್ ಕಂಪನಿಯಿಂದ ಸ್ವಾಧೀನಪಡಿಸಿಕೊಳ್ತಾ ಇದ್ದಾರೆ. ಇನ್ನು ಹೆಚ್ಚುವರಿಯಾಗಿ ಮುಂಬೈನ ಬಾಂದ್ರಾದಲ್ಲಿರೋ ಹೆರಾಲ್ಡ್ ಹೌಸ್ನ 3 ಬಿಲ್ಡಿಂಗ್ಗಳಿಗೂ ನಿಯಮ 5/3 ಅಡಿಯಲ್ಲಿ ನೋಟಿಸ್ ಕೊಡಲಾಗಿದೆ. ಆದರೆ ಸದ್ಯಕ್ಕೆ ಆ ಆಸ್ತಿ ಏನಿದೆ ಅದೆಲ್ಲವೂ Jindal South West Project Limited ಹೆಸರಲ್ಲಿ ಇದೆ. ಈ ಕಂಪನಿ ಭವಿಷ್ಯದ ಎಲ್ಲ ಬಾಡಿಗೆ ಮೊತ್ತವನ್ನ ಜಾರಿ ನಿರ್ದೇಶನಾಲಯದಲ್ಲಿ ಡೆಪಾಸಿಟ್ ಇಡೋಕೆ ನಿರ್ದೇಶನವನ್ನ ನೀಡಿದ್ದಾರೆ. ಇಲ್ಲಿ ಕೇವಲ congress, sonia gandhi ಮತ್ತು rahul gandhiಗೆ ಮಾತ್ರ ಕಂಟಕ ಅಲ್ಲ, ಇನ್ನೂ ಕೆಲ ಕಂಪನಿಗಳು ಕಂಟಕ ಆಗ್ತಾ ಇದೆ. ಯಾಕಂದ್ರೆ ಇದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ರೋ ಆ ಕಂಪನಿಗಳಿಗೂ ಕಂಟಕ ತಪ್ಪಿದ್ದಲ್ಲ, ಈ ಆಸ್ತಿಯನ್ನ ಯಾರೆಲ್ಲ ತೆಗೆದುಕೊಂಡಿದ್ರೋ ಅವರಿಗೂ ಕಂಟಕ ತಪ್ಪಿದ್ದಲ್ಲ. ಇದರ ಜೊತೆಗೆ AJL ಆಸ್ತಿಗಳಿಗೆ ಸಂಬಂಧಪಟ್ಟ 988 ಕೋಟಿಯ ಕ್ರಿಮಿನಲ್ ಆದಾಯದ ಅಕ್ರಮ ವರ್ಗಾವಣೆ ಆರೋಪದಲ್ಲಿ 661 ಕೋಟಿಯ ಮೌಲ್ಯದ ಆಸ್ತಿಯನ್ನ AJLಗೆ ಸೇರಿದ್ದ 90.2 ಕೋಟಿ ಷೇರುಗಳು ಇವೆ. ಇದನ್ನು ಕೂಡ 2023 ನವೆಂಬರ್ 20ರಂದು ತಾತ್ಕಾಲಿಕವಾಗಿ ಮುಟ್ಟುಗೋಲು ಹಾಕೊಂಡಿದ್ರು. ಈಗ ನ್ಯಾಯ ನಿರ್ಣಯ ಪ್ರಾಧಿಕಾರ 2025 ಏಪ್ರಿಲ್ 10ನೇ ತಾರೀಕು ಅಂದ್ರೆ ಮೊನ್ನೆ ಮೊನ್ನೆ ದೃಢಪಡಿಸಿದೆ. ಅದೇನೇ ಆದರೂ ದೇಶಕ್ಕೆ ಮೋಸವನ್ನ ಮಾಡೋ, ದೇಶದ ಆಸ್ತಿಯನ್ನ ಅವರದ್ದೇ ಆಸ್ತಿ ಅನ್ನೋ ರೀತಿ, ಅವರೇ ಎಲ್ಲಿಂದಲೋ ತಗೊಂಡು ಬಂದ್ರು ಅನ್ನೋ ರೀತಿ ಕಬ್ಜಾ ಮಾಡ್ಕೊಳ್ಳೋರಿಗೆ ಇದೊಂಥರ ಪಾಠ ಆಗತ್ತೆ. ನ್ಯಾಯ ಸಿಗೋದು ತಡ ಆಗಿದೆ ನಿಜ, ಆದ್ರೆ ತಡ ಆದ್ರೂ ಕೊನೆಗೆ ಗೆಲ್ಲೋದು ಸತ್ಯವೇ ಹೊರತು ಸುಳ್ಳು ಮೋಸ ಅಲ್ಲ ಅನ್ನೋದು ಇತ್ತೀಚಿನ ದಿನಗಳಲ್ಲಿ, ಅದರಲ್ಲೂ narendra modi ಪ್ರಧಾನಿ ಆದ್ಮೇಲೆ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಇನ್ನು ಮುಂದೆ rahul gandhiಗೆ ಕಂಟಕ ಆಗೋ ಇನ್ನೊಂದು ಕೇಸ್ ಅಂದ್ರೆ ಅದು ಸಿಟಿಸನ್ಶಿಪ್ ಕೇಸ್. ಇದರಲ್ಲೂ ಏನಾದ್ರೂ rahul gandhi ಭಾರತದ ಪ್ರಜೆ ಅಲ್ಲ ಅನ್ನೋದು ಸಾಬೀತಾದ್ರೆ ಮುಗಿದೇ ಹೋಯ್ತು. ಅಲ್ಲಿಗೆ congress ಅವನತಿ ಅನ್ನೋದು ಎಲ್ಲಿಗೆ ಹೋಗುತ್ತೆ ಅನ್ನೋದನ್ನ ಸುಮ್ಮನೆ ಯೋಚನೆಯನ್ನ ಮಾಡ್ಕೊಳ್ಳಿ. ಇಲ್ಲಿ congress ಪಕ್ಷವನ್ನ ಯಾರು ಹಾಳು ಮಾಡಲಿಲ್ಲ, ಇಲ್ಲ ಅಂದ್ರೆ ಅದರ ಹಳಿಯನ್ನ ತಪ್ಪಿಸ್ಲಿಲ್ಲ. ಅವರೇ ಮಾಡಿದ ಪಾಪಕೂಪದ ಒಳಗೆ ಅವರೇ ಸಿಕ್ಕಿ ಹಾಕೊಂಡು ಹೊರಗೆ ಹೋಗೋಕ್ಕೂ ಆಗದೆ, ಒಳಗೆ ಇರೋದಕ್ಕೂ ಆಗದೆ, ಬರೋದಕ್ಕೂ ಆಗದೆ, ಸಾಯೋದಕ್ಕೂ ಆಗದೆ ಇರೋ ಪರಿಸ್ಥಿತಿ ಬಂದು ಕೂತ್ಕೊಂಡಿದೆ. ಬಹಳಷ್ಟು ಜನರು ಅಂದುಕೊಂಡಿದ್ದಾರೆ bjp congress ಪಕ್ಷವನ್ನ ಮುಳುಗಿಸ್ಬಿಟ್ಟಿದೆ, ಏನೋ ಮಾಡ್ತಾ ಇದೆ, ಅವರಿಗೆ ಇನ್ನೇನೋ ಮಾಡಿದೆ ಅಂತ. ಆದ್ರೆ ಇಲ್ಲಿ bjp ಏನು ಮಾಡಲೇ ಇಲ್ಲ. ಕಳೆದ 15 ವರ್ಷಗಳಿಂದ BJPಯನ್ನ ಅಧಿಕಾರಕ್ಕೆ ತರೋಕೆ, congress ಅನ್ನ ಭಾರತದಲ್ಲಿ ಮುಳುಗಿಸೋಕೆ ಮುಖ್ಯ ಕಾರಣ ಅಂದ್ರೆ ಅದು rahul gandhi. ಇದಕ್ಕೆ bjp ಮತ್ತು ಮೋದಿ ಸರ್ಕಾರಕ್ಕೆ ಮಾತ್ರ ಕ್ರೆಡಿಟ್ ಕೊಟ್ರೆ ಹೇಗ್ರಿ? ಎಲ್ಲರೂ ಸೇರ್ಕೊಂಡು ಸ್ವಲ್ಪ rahul gandhiಗೂ ಕ್ರೆಡಿಟ್ ಅನ್ನ ಕೊಡಿ. ಯಾರೇ ದೇಶಕ್ಕೆ ಒಳ್ಳೆಯದನ್ನ ಮಾಡಿದ್ರು ಕ್ರೆಡಿಟ್ ಕೊಟ್ಟು ಬಿಡೋಣ, ಆದ್ರೆ ದೇಶದ್ರೋಹಿ ಆದ್ರೆ ದೇಶದಿಂದ ಓಡಿಸ್ಬಿಡೋಣ ಅಷ್ಟೇ. ಅದರಲ್ಲಿ ತಪ್ಪೇನಿದೆ? ಅದು rahul gandhi ಆದ್ರೆ ಏನು, ಸ್ಟಾಲಿನ್ ಆದ್ರೆ ಏನು, ಮಮತಾ ಬ್ಯಾನರ್ಜಿ ಆದ್ರೆ ಏನು, ಇಲ್ಲ ಅಂದ್ರೆ ಅವಿವೇಕಿ ಅಖಿಲೇಶ್ ಆದ್ರೆ ನಮಗೇನು? ಒಟ್ಟಿನಲ್ಲಿ ದೇಶವನ್ನ ಕ್ಲೀನ್ ಮಾಡೋ ಕೆಲಸವನ್ನ ಮಾಡಬೇಕು. ಕ್ಲೀನ್ ಮಾಡೋ ಪ್ರಯತ್ನವನ್ನ ಈಗಿನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಆದ್ರೆ ಗೊತ್ತಿಲ್ಲದ ರೀತಿ ಅದಕ್ಕೆ ಸಹಾಯ ಮಾಡ್ತಾ ಇರೋದು ಮಾತ್ರ Rahul Gandhi. ಇನ್ನು ಬಹಳಷ್ಟು ಜನರು ಕೇಳೋದು, ಅದ್ಯಾಕೆ ಸರ್ ಎಲ್ಲ ಸಾಕ್ಷಿಗಳು ಇದ್ರೂ ಕಾಂಗ್ರೆಸ್ನ ಮೇಲೆ ಮೋದಿ ಸರ್ಕಾರ ಕ್ರಮವನ್ನು ತೆಗೆದುಕೊಳ್ಳಲ್ಲ ಅನ್ನೋದು. ಏನು ಮಾಡೋದು? ಇಲ್ಲಿ congress ಅನ್ನೋ ಪಕ್ಷ ಭಾರತವನ್ನು ನಾವೇ ಹುಟ್ಟು ಹಾಕಿದ್ದೀವಿ, ಸಂವಿಧಾನ ಅನ್ನೋದನ್ನು ನಾವೇ ಅಂಬೇಡ್ಕರ್ ಅವರಿಗೆ ಹೇಳಿ ಬರೆಸಿದ್ವಿ, ಆ ಸಂವಿಧಾನದಲ್ಲಿ ನಾವು ಹೇಳಿದ್ದೇ ಇರುತ್ತೆ ಅನ್ನೋದನ್ನು ಸಂವಿಧಾನದಲ್ಲಿ ಇಲ್ಲದ ಸುಳ್ಳುಗಳನ್ನು ಹೇಳಿ ಜನರ ತಲೆಯಲ್ಲಿ ಅದೇ ತುಂಬಿಕೊಂಡಿದೆ. ಹಾಗಾಗಿ ಬಹಳಷ್ಟು ಜನರು ಕಾಂಗ್ರೆಸ್ನಲ್ಲಿರೋ ನಾಯಕರು ಅನ್ನಿಸಿಕೊಂಡವರು ಯಾವುದೇ ವಿಚಾರವನ್ನು ಸಂವಿಧಾನ ವಿರೋಧಿ ಅಂದರೆ ಅದನ್ನೇ ಸರಿ ಅಂತಾರೆ. ನಮ್ಮ ಜನರಲ್ಲಿ ಇನ್ನೂ ಕೆಲವರಿಗೆ congress ದೇಶಕ್ಕೆ ಮಾಡಿರೋ ಮೋಸ ಆಗಲಿ, ಲೂಟಿ ಮಾಡಿರೋದಾಗ್ಲಿ ಇನ್ನೂ ಗೊತ್ತೇ ಇಲ್ಲ. ಇನ್ನು ಕೆಲವರಿಗೆ ಗೊತ್ತಿದ್ರೂ ಅದನ್ನು ಖಂಡಿಸೋ ತಾಕತ್ತು ಇಲ್ಲ. ಪಾಪ ಅವರು ನಮ್ಮ ಪ್ರಜೆಗಳು ತಾನೇ, ಏನು ಮಾಡ್ತಾರೆ? ಅದೇ congress ಅಧಿಕಾರದಲ್ಲಿದ್ದಾಗ ನಮ್ಮ ದೇಶದ ಸತ್ ಪ್ರಜೆಗಳು ಸತ್ತ ಪ್ರಜೆಗಳಾಗಿದ್ರು. ಈಗ ಅದರಲ್ಲಿ ಒಂದಷ್ಟು ಜನರು ಎಚ್ಚರ ಆಗಿದ್ದಾರೆ, ಇನ್ನೊಂದಷ್ಟು ಜನರಿಗೆ ಎಚ್ಚರ ಆಗಿದ್ರು ಸತ್ತವರ ಹಾಗೆ ನಾಟಕ ಮಾಡ್ತಾನೆ ಇದ್ದಾರೆ. ಈ ನಾಟಕ ಮಾಡೋರನ್ನ ನಂಬೋದಕ್ಕೆ ಹೋಗಬಾರ್ದು. ಇವರು ಯಾವಾಗಿದ್ರು ಒಂಥರ ದೇಶಕ್ಕೆ congress ಥರ ಡೇಂಜರ್. ಮತ್ತೊಂದಷ್ಟು ಜನರು ಅವರು ಸಾಯೋವರೆಗೂ congress ಬಿಟ್ಟು ಬರಲ್ಲ. ಯಾಕಂದ್ರೆ ಅವರಿಗೆ ದೇಶಕ್ಕಿಂತ, ದೇಶದ ಪ್ರಜೆಗಳಿಗಿಂತ congress ಪಕ್ಷಕ್ಕೆ ಗುಲಾಮರಾಗಿರೋದೇ ಇಷ್ಟ. ಹಾಗಂತ ನಾನು ನೀವು ಪಕ್ಷವನ್ನ ಪ್ರೀತಿ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಆದರೆ ಯಾವುದೋ ಒಂದು ಕುಟುಂಬಕ್ಕೆ ಗುಲಾಮರಾಗಬೇಡಿ ಅಷ್ಟೇ. ಆದರೂ ದೇಶಕ್ಕೆ ಮೋಸವನ್ನ ಮಾಡಿದ್ದು ಮಾತ್ರ ನಾವು ಗಾಂಧಿ ಕುಟುಂಬ ಅಂತ ಹೇಳ್ಕೊಂಡು, ಈಗಲೂ ನಾವು ಗಾಂಧಿ ಕುಟುಂಬದವರು ಅಂತಲೇ ಹೇಳಿಕೊಳ್ತಾರಾ, ಇಲ್ಲ ಅದೇ ಗಾಂಧೀಜಿಯ ಹೆಸರನ್ನ ಹೇಳ್ತಾರಾ, ಇಲ್ಲ ಅಂದ್ರೆ ನಾವು ನಕಲಿ ಅನ್ನೋದನ್ನ ಒಪ್ಪಿಕೊಳ್ತಾರಾ ಅನ್ನೋದನ್ನ ನೋಡ್ಬೇಕಾಗತ್ತೆ. ಇನ್ನು ಮುಂದೆ congress ನಡೆಗಳು ಹೇಗಿರುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ವಿಷಯದ ಬಗ್ಗೆ ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೇ, ಭಾರತಕ್ಕೆ ಕಾಂಗ್ರೆಸ್ನ ಮಹಾರಾಣಿ sonia gandhi ಮತ್ತು ಯುವರಾಜ rahul gandhi ಮಾಡಿದ್ದ ಮೋಸ, ಅದಕ್ಕೆ ಈಗ ಅವರ 700 ಕೋಟಿ ಆಸ್ತಿಯನ್ನು ಇಡಿ ಜಪ್ತಿ ಮಾಡ್ತಿರೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.